ಕಾಫಿ ತೋಟದಿಂದ ಯಾವ ತರ ಬರ್ತಾ ಇದೆ ನೋಡಿ ಕಾಡಾನೆ ಆಚೆಗೆ ನನಗೇನೋ ಈ ಕಾಡಾನೆ ನೋಡಿದ್ರೆ ಕ್ಯಾಪ್ಟನ್ ಈಗ ನನಗೇನೋ ಈ ಆನೆ ನೋಡ್ತಿದ್ರೆ ಕರಡಿ ಮತ್ತೆ ಕ್ಯಾಪ್ಟನ್ ಅಂತ ಫೈಟ್ ಮಾಡೋದು ನೋಡಿ ಕೆಲವು ದಿನಗಳ ಹಿಂದೆ ಸೇಮ್ ಕ್ಯಾಪ್ಟನ್ ತರ ಇಲ್ವಾ ಈ ಆನೆ ನೋಡೋದಕ್ಕೆ ನಿಮ್ಗೆ ಯಾವ ಒಂದು ಆನೆ ಅನ್ಸುತ್ತೆ ನೋಡಿ ಕಮೆಂಟ್ ಮಾಡಿ ಫುಲ್ ವಿಡಿಯೋ ನೋಡಿ Thank <laughs> you.